ನಮಸ್ಕಾರ. ಕತೆ ಕೇಳಿ. ಇಂದಿನ ಕತೆ ಬೆಸ್ತ ಮತ್ತು ಆಮೆ ಚಿಪ್ಪಿನ ಹುಡುಗಿ. ಒಂದು ಆಮೆಯ ಕತೆ ಅಂತ ಸಹ ಹೇಳ್ಬೋದು. ಒಂದು ಊರಲ್ಲಿ ಒಬ್ಬ ಬೆಸ್ತ ಇದ್ದಂತೆ. ಅವನು ಒಂದು ದಿವಸ ಮೀನು ಹಿಡಿಲಿಕ್ಕೆ ಹೋದಾಗ ಅವನಿಗೊಂದು ಆಮೆ ಸಿಕ್ಕಿತ್ತಂತೆ. ಆ ಆಮೆನ ನೋಡಿ ತುಂಬ ಚೆನ್ನಾಗಿದೆಯಲ್ಲ ಅಂದ್ಕೊಂಡು ಮನೇಲಿಟ್ಟು ಇದನ್ನು ನಾನು ಸಾಕ್ತೇನೆ ಅಂತ ಹೇಳ್ಕೊಂಡು ಉಳಿದ ಮೀನುಗಳನ್ನೆಲ್ಲ ಮಾರಲಿಕ್ಕೆ ಹೋದ್ನಂತೆ ಪೇಟೆಗೆ. ಆ ಆಮೆ ಒಳಗೆ ಒಂದು ಸುಂದರ ಹುಡುಗಿ ಇದ್ಲಂತೆ. ಅವಳು ಆಮೆಯ ಚಿಪ್ಪಿಂದ ಹೊರಗೆ ಬಂದು ಅವನಿಗೆ ತುಂಬ ಚೆನ್ನಾಗಿ ಅಡುಗೆ ಮಾಡಿ ಮತ್ತೆ ಚಿಪ್ಪೊಳಗೆ ಹೋಗಿ ಸೇರ್ಕೊಂಡ್ಬಿಟ್ಲಂತೆ. ಅವನಿಗೆ ಗೊತ್ತಿಲ್ಲ, ಬರ್ತಾ ಇದ್ದಾನೆ ಮನೆಗೆ ಬರುವಾಗ ಏನು ಘಮ ಘಮ ಅವನಿಗೆ ಬೇಕಾದ ಆಹಾರ ಪದಾರ್ಥದೆಲ್ಲ ಘಮ ಘಮ ಪರಿಮಳ ಬರ್ತಾ ಇದೆ. ತುಂಬ ಖುಷಿ ಆಯಿತು, ಊಟ ಮಾಡಿದ, ಮಲ್ಕೊಂಡ. ಇದೇ ಪ್ರತಿದಿನ ಇದೇ ರೀತಿ ಆಗ್ತಾ ಇತ್ತು. ಅವನು ಹೋಗ್ತಾ ಇದ್ದ, ಸಮುದ್ರದಲ್ಲಿ ಮೀನು ಹಿಡಿತಾ ಇದ್ದ, ಮತ್ತೆ ಪೇಟೆಗೆ ಹೋಗಿ ಮಾರಿ ಬರ್ತಾ ಇದ್ದ. ಮನೆಗೆ ಬರುವಾಗ ಅವನಿಗೆ ಬೇಕಾದ ಆಹಾರ ಪದಾರ್ಥ ತಯಾರಾಗ್ತಾ ಇತ್ತು. ಒಂದು ದಿವಸ ಅವನಿಗನ್ಸಿತ್ತಂತೆ, ನಾನು ಇದು ಹೇಗೆ ಆಗುತ್ತೆ ಅಂತೇಳಿ ನೋಡ್ಬೇಕಂತೇಳಿ ಅವಸ್ಕೊಂಡಿದ್ನಂತೆ. ಆ ಹುಡುಗಿ ಆಮೆ ಚಿಪ್ಪಿಂದ ಹೊರಗೆ ಬರುವಾಗ ಅವನು ಅವಳನ್ನ ಕೈ ಹಿಡ್ಕೊಂಡು, ಏಯ್ ನಿನ್ನನ್ನು ಮದುವೆ ಆಗ್ತೀಯಾ ಅಂಥೇಳಿ ಕೇಳಿದ್. ಅವಳು ಆಯಿತು ಅಂಥೇಳಿ ಅವನ ಮದುವೆ ಆಗಿ ಅವ್ರು ಚೆನ್ನಾಗಿ ರಾಜ್ಯಭಾರ ಮಾಡ್ಕೊಂಡಿದ್ರಂತೆ. ಅಂದರೆ ಅವರದ್ದು ರಾಜ್ಯಭಾರ ಅಂದರೆ ಅವರ ಮನೆ, ಅವರ ಕುಟುಂಬ ನೋಡಿಕೊಂಡು ಇದ್ದರು. ಹೀಗಿರ್ಬೇಕಾದ್ರೆ ಆ ಊರಿನ ರಾಜಂಗೆ ಒಂದು ಆಸೆ ಬಂತಂತೆ, ಎಲ್ಲೂ ಇಲ್ಲದ ಸುಂದರ ಹುಡುಗಿಯನ್ನ ನಾನು ಮದುವೆ ಆಗಬೇಕು ಅಂತ ಹೇಳಿ. ಅವನು ಮಂತ್ರಿಗೆ ಹೇಳಿದ್ನಂತೆ, ಮಂತ್ರಿ ಅಲ್ಲಿಯ ಸೇವಕರಿಗೆ ಹೇಳಿದ್ದಂತೆ. ಎಲ್ಲ ಸೇವಕರು ಹುಡುಕೊಂಡ್ಬಂದ್ರು, ಅಷ್ಟು ಅತಿ ಸುಂದರಿಯಾದ ಹುಡುಗಿ ಸಿಕ್ಕಲಿಲ್ಲ. ಆದರೆ ಈ ಸಮುದ್ರ ತೀರದಲ್ಲಿದ್ದ ಹುಡುಗಿ ಹೆಂಗಸು ಕಂಡಳು, ಬೆಸ್ತನ ಹೆಂಡತಿ ಕಂಡಳು. ಅವರು ಹೋಗಿ ಹೇಳಿದ್ರಂತೆ, ಆ ಹುಡುಗಿ ಮದುವೆ ಆಗಿದ್ದಾಳೆ, ಬೆಸ್ತನ ಹೆಂಡತಿ ಆಗಿದ್ದಾಳೆ, ಪರವಾಗಿಲ್ಲ ಅವಳನ್ನ ಕರ್ಕೊಂಡು ಬಾ ಅಂತ ಹೇಳಿ. ಆದರೆ ಅವಳ ಗಂಡ ಅವನ್ನ ಸಾಯಿಸ್ಬಿಡೋಣ ಏನಾದರೂ ಕಾನೂನು ಮಾಡಿ ಅನ್ನಂತೆ ರಾಜ. ಅವ್ರು ಹಿಡ್ಕೊಂಡು ಬಂದರು. ರಾಜ ಅವನಿಗೆ ಹೇಳಿದ, ಆ ಹುಡುಗಿನೂ ಕರ್ಕೊಂಡು ಬಂದರು. ಹೇಳಿದ, ನೋಡು ನೀನು ಈ ರಾತ್ರಿ ಒಳಗೆ ನಮಗೆ ಇಷ್ಟು ಬಂಗಾರವನ್ನು ಕೊಡಬೇಕು, ನಮ್ಮ ಕೋಟೆ ತುಂಬುವಂಥ ಬಂಗಾರವನ್ನು ಕೊಡಬೇಕು ಅಂತೇಳಿ, ಇಲ್ಲದ್ರೆ ನಿನ್ನ ತಲೆ ಕಡಿತೇವೆ ಅಂಥೇಳಿ. ಅವನು ಹೋದ, ಅವನ ಹೆಂಡತಿಗೆ ಹೇಳಿದ, ನೋಡು ಈ ಥರ ಆಜ್ಞೆ ಮಾಡಿದ್ದಾರೆ ನನಗೆ ಅಂಥೇಳಿ. ಅವಳು ಹೇಳಿದಂತೆ, ಯೋಚನೆ ಮಾಡಬೇಡ, ಸಮುದ್ರಕ್ಕೆ ಹೋಗು, ನನ್ನ ತಾಯಿನ ಕರಿ ನೀನು, ಅವಳು ಬರ್ತಾಳೆ ಅಂತೇಳಿ. ಹೋದ್ನಂತೆ, ಆಮೆನ ಕರೆದಂತೆ, ಆಮೆಯ ತಾಯಿನ ಕರೆದಂತೆ. ಅದು ಬಂದು ಒಂದು ಪೆಟ್ಟಿಗೆ ಚಿನ್ನನ ಕೊಡ್ತಂತೆ. ಅದನ್ನು ತಗೊಂಡು ಬಂದು ಹೆಂಡತಿಗೆ ತೋರಿಸಿದಂತೆ, ಇಷ್ಟು ಸಾಕ, ರಾಜನ ಕೋಟೆಯ ಸುತ್ತ ನಾವು ಚಿನ್ನ ಹಾಕಬೇಕು ಅಂತ ಹೇಳಿ ಹೇಳಿದನಲ್ಲ, ನೀನು ಹೋಗೋದಾಗತ್ತೆ ಅಂಥೇಳಿ ಹೇಳಿದ್ಲಂತೆ ಅವಳು. ಅವನು ಹೋದ್ನಂತೆ, ಒಂದು ಕ್ಷಣದಲ್ಲೇ ಅದು ಚಿನ್ನನ ಕೆಳಗೆ ಹಾಕಿದಾಗ ಇಡೀ ಕೋಟೆ ತುಂಬ ಚಿನ್ನ ಆಗಿ ಹೋಯ್ತಂತೆ. ರಾಜನಿಗೆ ಒಂದು ಇದಾಯಿತು, ಓ ಇವನಿಗೆ ಇನ್ನೊಂದು ಶಿಕ್ಷೆ ಕೊಡಬೇಕು, ನೋಡು ಸಾಯಂಕಾಲ ಆಗೋದ್ರೊಳಗೆ ನೀನು ನನ್ನ ಸೈನಿಕರಿಗೆಲ್ಲ ಫುಲ್ ಅಂತ ಹೇಳಿದರೆ ಭಕ್ಷ್ಯ ಭೋಜ್ಯಗಳನ್ನು ಹಾಕಬೇಕು ಅಂಥೇಳಿ. ಹಾಗೆ ಹೇಳಿದಾಗ ಆಯಿತು ಅಂದಂತೆ. ಆಮೇಲೆ ಮನೆಗೆ ಹೋಗಿ ಹೆಂಡ್ತಿಗೆ ಹೇಳಿದಾಗ ಹೆಂಡತಿ ಹೇಳಿದ್ಲಂತೆ, ನನ್ನ ಅಮ್ಮನ ಹತ್ರ ಒಂದು ಪಾತ್ರೆ ಇದೆ ತೊಗೊಂಡು ಬಾ ಅಂತೇಳಿ. ಅವ್ನು ಸಮುದ್ರ ತೀರಕ್ಕೆ ಹೋಗಿ, ಆಮೆ ಅಮ್ಮ ಆಮೆ ಅಮ್ಮ ಬಾ, ನನಗೆ ಹೀಗೆ ಕಷ್ಟ ಬಂದಿದೆ ಅಂತೇಳಿ. ಅವಳು ಬಂದು ಅವನಿಗೊಂದು ಪಾತ್ರೆ ಕೊಡ್ತಾಳಂತೆ. ಅವನು ಅದನ್ನು ತಂದು ಅಡುಗೆ ಮಾಡಲಿಕ್ಕೇನಿಲ್ಲ, ಅದರಿಂದನೇ ಎಲ್ಲ ಆಹಾರ ಪದಾರ್ಥಗಳು ಎಲ್ಲರೂ ಹೊಟ್ಟೆ ತುಂಬುವಷ್ಟು ಆಯ್ತಂತೆ. ಅದರಲ್ಲೂ ಅವನು ಗೆದ್ದು ಬಿಟ್ಟ. ರಾಜ ಹೇಳಿದಂತೆ, ಇನ್ನೊಂದು ನೀನು ಮಾಡಬೇಕು, 3 ಅಡಿ ಹುಡುಗ ಇರಬೇಕು, 4 ಅಡಿ ಗಡ್ಡ ಇರಬೇಕು, ಅವನು ನಿನ್ನಂತ ಅವನ್ನ ತಂದು ನೀನು ತೋರಿಸ್ಬೇಕು ಅಂಥೇಳಿ. ಇವನಿಗೆ ಆಶ್ಚರ್ಯ ಆಯಿತು, ಈ 3 ಅಡಿ ಹುಡುಗ 4 ಅಡಿ ಗಡ್ಡ ಹೇಗೆ ಸಾಧ್ಯ ಅಂತೇಳಿ. ಅದನ್ನು ಹೋಗಿ ಆ ಆಮೆ ಹೆಂಡತಿಗೆ ಹೇಳಿದವ. ಅವಳು ಹೇಳಿದ್ಲು, ನನ್ನ ತಮ್ಮ ಬರ್ತಾನೆ, ನನ್ನ ಅಮ್ಮಂಗೆ ಹೇಳು ಅಂತೇಳಿ. ಅವನು ಆಮೆ ಅಮ್ಮ ಆಮೆ ಅಮ್ಮ ಅಂತೇಳಿ ಸಮುದ್ರದ ಹತ್ರ ಕರೆದು ನಿನ್ನೆ ಮಗನ ಕಳಿಸು ಅಂತೇಳಿ. ಅಮ್ಮ ಹೇಳಿದ್ಲು, ನಿನ್ನ ರಾಜಂಗೆ ಅವನ ಕಡೆಯವರಿಗೆ ಎಲ್ಲ ಸೊಕ್ಕಾಗಿ ಬಿಟ್ಟಿದೆ, ತಡಿ ಬರ್ತಾನೆ ನನ್ನ ಇನ್ನೊಬ್ಬ ಮಗ ಅಂತೇಳಿ. ನಿಜವಾಗಿ ಆ ಹುಡುಗ ಆ ಆಮೆ ಹುಡುಗಿಯ ತಮ್ಮ ಹಾಗೆ 3 ಅಡಿ ಇದ್ದು 4 ಅಡಿ ಗಡ್ಡ ಇತ್ತು. ಅವನು ಒಂದು ಕೋಲ್ ಹಿಡ್ಕೊಂಡು ಬಂದ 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 ಸೀದಾ ಬಂದ, ಎಲ್ಲರನ್ನು ಬಡ್ದು ಹಾಕಿ ಬಿಟ್ಟ, ರಾಜನ್ನ ಬಡ್ದು ಹಾಕಿ ಬಿಟ್ಟ. ಈಗ ಆ ಆಮೆ ಹುಡುಗಿ ಮತ್ತು ಅವಳ ಗಂಡ ಬೆಸ್ತ ಅವರೇ ರಾಜ್ಯಭಾರ ಮಾಡಲಿಕ್ಕಾಯಿತು. ಎಲ್ಲರೂ ಸುಖದಿಂದ ಇದ್ದರು. ಕತೆ ಕೇಳಿದ್ರಲ್ಲ, ಆಮೆ ಹುಡುಗಿ ಮತ್ತು ಬೆಸ್ತ. ಕತೆ ಕೇಳಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.